ಎಲ್ಲ ರೈತ ಬಂದವರಿಗೆ ನಮಸ್ಕಾರ. ನಾನು ಕೀರ್ತಿಗೌಡ, ಇದು KR ಪೇಟೆ, ಮಂಡ್ಯ ಜಿಲ್ಲೆ, ಯಮಡಳ್ಳಿ ಗ್ರಾಮ. ನಾವಿವತ್ತು ನಮ್ಮ ಏಲಕ್ಕಿ ತೋಟದಲ್ಲಿದ್ದೀವಿ. ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ, ಒಳ್ಳೆ ನೆರಳಿದೆ ಅಡಿಕೆ ತೋಟದಲ್ಲಿ. ಒಂದು ಇದು ಮಲ್ಟಿ ಕ್ರಾಪ್ನ ಏನಾರು ಮಾಡ್ತೀನಿ ಅಂದರೆ, ಬೇರೆ ಬೆಳೆಗಳನ್ನ ಬೆಳ್ಕೋತೀನಿ ಅಂದರೆ, ಅದರಲ್ಲಿ ಪ್ರಮುಖವಾಗಿ ನಂಬರ್ 1 ಸ್ಥಾನ ಬಂದು ಮೆಣಸು ಮತ್ತು ಏಲಕ್ಕಿ. ಸೊ ನೀವು ಪ್ರತಿ ಅಡಿಕೆ ಗಿಡದ ಬಡ್ಡೆಯಲ್ಲಿ ಮೆಣಸನ್ನು ಹಾಕ್ಬೋದು ಮತ್ತು ಮಧ್ಯದಲ್ಲಿ ಏಲಕ್ಕಿಯನ್ನು ಬೆಳಿಬೋದು. ಸೊ ನಾವು ಸುಮಾರು ಒಂದು 5 ವರ್ಷದಿಂದ ಏಲಕ್ಕಿ ಕೃಷಿಯನ್ನು ಆರಂಭ ಮಾಡಿದ್ದೀವಿ. ಒಳ್ಳೆ ಇಳುವರಿ ಬರ್ತಾಯಿದೆ, ಒಳ್ಳೆ ಲಾಭ ಗಳಿಸಿದ್ದೀವಿ. ಮತ್ತು ಈಗ ಗಿಡಗಳು ಬೇಕು, ಅದ್ರ ಬಗ್ಗೆ ಮಾಹಿತಿ ಬೇಕು ಅನ್ನೋರ್ಗೂ ಕೂಡ ನಮ್ಮ ತೋಟಕ್ಕೆ ಬಂದು ಸುಮಾರು ಜನ ಮಾಹಿತಿ ಮತ್ತು ಗಿಡಗಳನ್ನ ತೊಗೊಂಡೋಗಿದ್ದಾರೆ ಮತ್ತು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನೀವು ಏಲಕ್ಕಿಯನ್ನು ಬೆಳಿಬೇಕು ಅಂದರೆ ಭಾಳ ಜಾಗೃತೆಯಾಗಿರಬೇಕು. ಯಾಕೆ ಅಂದರೆ ಈಗ ಏಲಕ್ಕಿಯನ್ನು ನೀವು ಬರೀ ಹಾಬಿಗೋಸ್ಕರ ಅಥವಾ ಒಂದು ಇಂಟ್ರೆಸ್ಟ್ಗೋಸ್ಕರ ನೆಡ್ತಾ ಇದ್ದೀರಾ, ಅಥವಾ ಒಂದು ಕಮರ್ಷಿಯಲ್ ಅಂದರೆ ಒಳ್ಳೆ ಲಾಭ ಗಳಿಸ್ಬೇಕು, ಒಳ್ಳೆ ಹಣ ಗಳಿಸ್ಬೇಕು ಅಂತ ಮಾಡ್ತಿದ್ದೀರಾ, ಅದು ಪ್ರಮುಖವಾಗಿ ನೋಡ್ಕೊಳ್ಳಿ. ಯಾಕೆಂದರೆ ನಾವು 5-10 ಗಿಡ ಹಾಕ್ತೀನಿ ಅಂದಾಗ ನಿಮಗೆ ಜಾಸ್ತಿ ಮಾಹಿತಿಗಳನ್ನ ತಿಳ್ಕೊಳ್ಳೋವಂಥ ಅವಶ್ಯಕತೆನೇ ಬರೋಲ್ಲ. ಒಂದು ಮನೆಗೆ ಆಗುವಂಥದ್ದು ಸಣ್ಣ ಪುಟ್ಟ ಗಿಡಗಳನ್ನ ನಾಟಿ ಮಾಡಿಕೊಂಡು ಬಂದಿರುವಂಥ ಒಂದು ಕಾಯಲ್ಲಿ ತೃಪ್ತಿ ಆಗ್ಬೋದು. ಬಟ್ ಆದರೆ ನಾವು ಜಾಸ್ತಿ ಇಳುವರಿ ತೆಗಿಬೇಕು, ಒಂದು ಗಿಡದಲ್ಲಿ 1 kg 2 kg achieve ಮಾಡಬೇಕು, ಒಳ್ಳೆ ಇನ್ಕಮ್ ತೆಗಿಬೇಕು, ಇರುವಂಥ ಕಡಿಮೆ ಜಾಗದಲ್ಲಿ ಒಳ್ಳೆ ಆದಾಯ ತೆಗಿಬೇಕು ಅಂದರೆ ನೀವು ಪ್ರೊಫೆಷ್ನಲ್ ಆಗಿ ಏಲಕ್ಕಿಯನ್ನು ಬೆಳಿಬೇಕಾಗತ್ತೆ. ಅಂದರೆ ನೀವು ಟೈಮ್ ಕೊಡಬೇಕು ಅದಕ್ಕೆ. ಅಂದರೆ ಯಾವ ಥರ ಅಂದರೆ ನೀವು ಟೈಮ್ ಕೊಟ್ಟು ನೀಟಾಗಿ ಯಾವ ಹಂತದಲ್ಲಿ ಏನೇನು ಮಾಡಬೇಕು, ಗಿಡಗಳು ಯಾವ ಥರ ಬೆಳೆಸಬೇಕು, ಗಿಡಗಳ ಬಿಹೇವಿಯರ್ ಯಾವ ಥರ ಇರುತ್ತೆ, ಅದನ್ನ ಸಂಪೂರ್ಣ ಅದ್ರ ಬಗ್ಗೆ ಅಧ್ಯಯನ ಮಾಡಿಕೊಂಡು, ಮತ್ತು ಇದು ಇಲ್ಲೂ ನಾನು ಪದೇ ಪದೇ ಹೇಳೋದಂದರೆ ಸಾಯಿಲ್ ಟೆಸ್ಟು, ವಾಟರ್ ಟೆಸ್ಟು, ಮಣ್ಣು ಪರೀಕ್ಷೆ ಮತ್ತು ನೀರು ಪರೀಕ್ಷೆ ನೀವು ಕಡಾಖಂಡಿತವಾಗಿ ಪ್ರೊಫೆಷ್ನಲ್ ಆಗಿ ಅಂದರೆ ಅರ್ಧ ಎಕರೆ, 1 ಎಕರೆ, 2 ಎಕರೆ ಈ ಥರ ಹಿಂಗೆ ಬೆಳೀತಾ ಇದ್ದರೆ ಏಲಕ್ಕಿನ ಅಂದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನೀವು ಸಾಯಿಲ್ ಟೆಸ್ಟು, ವಾಟರ್ ಟೆಸ್ಟು ಮಾಡಿಸ್ಲೇಬೇಕು. ಸೊ ಇದೆಲ್ಲ ಅನುಕೂಲಗಳೇನಾಗುತ್ತೆ ಅಂದರೆ ನಮ್ಮ ಮಣ್ಣನ್ನು ನಾವು ಅರ್ಥಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಆಗ ನಾವು ಯಾವ ಥರ ನಾವು ಅನ್ನ ಅದಕ್ಕೆ ಊಟ ಕೊಡ್ಬೋದು, ಮಣ್ಣು ಯಾವ ಥರ ಇದೆ, ಏನು ಬೇಕು, ಮೆಗ್ನೀಷಿಯಮ್ ಕೊರತೆ ಇದೆಯಾ, ಮ್ಯಾಲಿಬ್ಡಿನಮ್ ಕೊರತೆ ಇದೆಯಾ, ಜಿಂಕ್ ಕೊರತೆ ಇದೆಯಾ, ಪೊಟ್ಯಾಶ್ ಕೊರತೆ ಇದೆಯಾ, ಅಥವಾ ಆರ್ಗ್ಯಾನಿಕ್ ಕಾರ್ಬನ್ ಇಲ್ವಾ ನಮ್ಮ ಮಣ್ಣಲ್ಲಿ, ಈ ಥರ ಸುಮಾರು ಸಮಸ್ಯೆಗಳ ದ್ವಂದ್ವಗಳಲ್ಲಿ ನಾವು ಬೆಳಿಬಾರ್ದು. ಸೊ ಏಕೆಂದರೆ ಈಗ ನೋಡಿ, ಎಕ್ಸಾಂಪಲ್ ಕೊಡ್ತೀನಿ. ಈಗ ಒಂದು ವಯಸ್ಸಾದ ವ್ಯಕ್ತಿ, ಅದು ಸದೃಢ ಒಂದು 25-30 ವರ್ಷದ ವ್ಯಕ್ತಿ, ಒಂದು ಯಾವುದೋ ಅಚಾನಕ್ಕಾಗಿ ಅಂದರೆ ಸ್ವಲ್ಪ ಡೋಸೇಜ್ ಜಾಸ್ತಿ ಇರೋ ಮಾತ್ರೆ ತಗೋತಾನೆ ಅಂದ್ಕೊಳ್ಳಿ, ತಗೋಬೇಕಾಗಿರೋವಂಥದ್ರಲ್ಲಿ ಡೋಸೇಜ್ ಜಾಸ್ತಿ ಇರೋದು, ಅದು ಸರ್ವೈವ್ ಆಗ್ಬೋದು. ನಾವು ಸ್ವಲ್ಪ ವಾಮಿಟ್ ಆಗ್ಬೋದು, ತಲೆನೋವು ಬರ್ಬೋದು, ಸಣ್ಣ ಪುಟ್ಟ ಸಿಮ್ಟಮ್ಸ್ ಆಗ್ಬೋದು. ಅದೊಂದು ಚಿಕ್ಕ ಮಗು, ಒಂದು 2 ತಿಂಗಳು, 1 ತಿಂಗಳು, 3 ತಿಂಗಳು ಈ ಥರ ಮಗು ಅಪ್ಪಿ ತಪ್ಪಿ ಯಾವುದಾದ್ರೂ ಒಂದು ಮಾತ್ರೆ ಮಿಸ್ ಆಗಿ ಅಥವಾ ಹೆವಿ ಡೋಸೇಜ್ ಏನಾದ್ರು ಆಯಿತು ಅಂದರೆ ಆ ಮಗು ಪ್ರಾಣಕ್ಕೆ ಸಮಸ್ಯೆ ಬರೋ ಚಾನ್ಸಸ್ ಇರುತ್ತೆ. ಸೊ ಆ ಥರದಾಗಿ ಈಗ ನೀವು ತೆಂಗು, ಈಗ ದೊಡ್ಡ ದೊಡ್ಡ ಬೆಳೆಗಳು, ಈ ಬೀಟೆ ಮತ್ತು ಈಗ ಎಬ್ಬೇವು ಅದೆಲ್ಲ ಬೆಳಿತೀನಿ ಅಂದರೆ ಅದು ಅಷ್ಟು ಸಮಸ್ಯೆ ಇಲ್ಲ. ಇದಕ್ಕೆ ನಾವು ಕೊಡೋಂಥ ಆಹಾರ ನೀರು ಸ್ವಲ್ಪ ವೇರಿಯೇಷನ್ ಆದರೂ ಕೂಡ ಇಳುವರಿಯಲ್ಲಿ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದರೆ ಏಲಕ್ಕಿ ಬರುತ್ತೆ ಬರಲ್ಲ ಅಂತಲ್ಲ, ಬಟ್ ನಿಮ್ಗೆ ಏನಾಗುತ್ತೆ ಅಂದರೆ ಮನೆಗೆ ಒಂದು 100 ಗ್ರಾಮು 200 ಗ್ರಾಮ್ ಈ ಥರ ಬಂದ್ಬಿಡುತ್ತೆ. ನಾವು ಕಮರ್ಷಿಯಲಾಗಿ 1 kg 2 kg achieve ಮಾಡಬೇಕು ಅಂದರೆ ಸುಮ್ಮನೆ ಯಾವುದೋ ಗೊಬ್ಬರ ಕೊಡ್ತೀನಿ, ಏನೋ ಮಾಡ್ತೀನಿ, ಯಾವಾಗಲೂ ನೀರು ಕೊಡ್ತೀನಿ ಅಂದ್ರೆ ಆಗಲ್ಲ. ದಯವಿಟ್ಟು ಅದ್ರ ಬಗ್ಗೆ A to Z ವೈಜ್ಞಾನಿಕವಾಗಿ ಸೀಸನಲ್ ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ. ವೆಜಿಟೇಟಿವ್ ಫೇಸ್ ಅಂತ ಬರ್ತದೆ, ಪ್ರೊಡಕ್ಟಿವ್ ಫೇಸ್ ಅಂದರೆ ಫ್ಲವರಿಂಗ್ ಫೇಸ್ ಅಂತ ಬರ್ತದೆ, ಹಾರ್ವೆಸ್ಟಿಂಗ್ ಫೇಸ್ ಅಂದರೆ ಇಳುವರಿ ಅಂತ, ಕಟಾವು ಅಂತ, ಆಮೇಲೆ ಬಂದು ಇದು ಡಾರ್ಮೆಕ್ಸಿ ಸ್ಟೇಜ್ ಅಂದರೆ ನಿದ್ರಾವಸ್ಥೆ, ಅಂದರೆ ಗಿಡ ಎಲ್ಲ ರೆಸ್ಟ್ ಆದಮೇಲೆ ಟೋಟಲ್ಲು ಮೇಜರಾಗಿ 4 ಹಂತಗಳನ್ನ ನಾವು ಏಲಕ್ಕಿಲಿ ಗುರುತಿಸ್ತಾ ಬರ್ತೀವಿ. ಈಗ ನೀವು ನೋಡಿ, ನೀವು ಏನು 1 ಎಕರೆ ಅಡಿಕೆ ಬೆಳೆಯುವಂಥ ನೀರಲ್ಲಿ ಸುಮಾರು 3 ಎಕರೆ ಏಲಕ್ಕಿ ಬೆಳಿಬೋದು. ಅರ್ಥ ಮಾಡ್ಕೊಳ್ಳಿ, ನಿಮಗೆ ನೀರು ಕಡಿಮೆ ಅಂತ ಏನು ಸಮಸ್ಯೆ ಇಲ್ಲ. ನೀವು 1 ಎಕರೆ ಏನು ಅಡಿಕೆ ತೋಟ ಮೇಂಟೈನ್ ಮಾಡ್ತೀರಾ, ಅದೇ ನೀರಲ್ಲಿ 3 ಎಕರೆ ಎಷ್ಟು ಏಲಕ್ಕಿಯನ್ನು ಬೆಳಿಬೋದು. ನೀವು ಸಪ್ರೇಟಾಗಿ ಏನಾರು ಮಾಡ್ತೀನಿ ಅಂದರೆ ಅಷ್ಟು ನಿಮಗೆ ನೀರನ್ನು ಕಡಿಮೆ ಕೇಳುತ್ತೆ. ಬಟ್ ಅಂದರೆ ನೀರನ್ನು ಜಾಸ್ತಿ ಕೂಡ ಕೊಡಬಾರ್ದು. ನಾವು ಒಂದು ಅಳತೆಯಲ್ಲಿ ನಿಮ್ಮ ಮಣ್ಣನ್ನು ಪರೀಕ್ಷೆ ಮಾಡಿಸಿ, ಆದರೆ ಯಾವ ಥರ ನಿಮ್ಮದು ರಾಕ್ ಕಂಟೆಂಟ, ಸಾಯಿಲ್ ಪೊಸಿಷನ್ ಯಾವ ಥರ ಇದೆ, ನಾವು ಯಾವ ರೀತಿ ಅದಕ್ಕೆ ವ್ಯವಸಾಯವನ್ನು ಮಾಡಬೇಕು, ಸೊ ಅದನ್ನು ಸಂಪೂರ್ಣವಾಗಿ ತಿಳ್ಕೊಂಡು ನೀಟಾಗಿ ಮಾಡಿ. ನಿಮಗೆ ಟ್ರೈನಿಂಗ್ ಫ್ರೀಯಾಗಿ ಉಚಿತವಾಗಿ ಟ್ರೈನಿಂಗನ್ನು ರೈತರಿಗೆ ಕೊಡ್ತೀವಿ. ನಮ್ಮ ತೋಟದಲ್ಲೇ ಕರೆಸಿ ನಾಟಿ ಮಾಡೋದು ಯಾವ ಥರ ಅಂತ ಪ್ರಾಕ್ಟಿಕಲ್ ಆಗಿ ರಿಸೋರ್ಸ್ ಪರ್ಸನ್ಗಳನ್ನೆಲ್ಲ ಕರೆಸಿ ನಿಮಗೊಂದು ವೈಜ್ಞಾನಿಕವಾಗಿ ಸಲಹೆಗಳನ್ನ ಕೊಡ್ತೀವಿ. ಫ್ರೀ ಟ್ರೈನಿಂಗ್ ಇರುತ್ತೆ ನಿಮಗೆ, ಬನ್ನಿ ಅಟೆಂಡ್ ಆಗಿ. ಮತ್ತು ಯಾವ ಹಂತದಲ್ಲಿ ಬೆಳವಣಿಗೆ ಅಂತ ಯಾವ ಥರ, ಹಾರ್ವೆಸ್ಟಿಂಗ್ ಅಂತ ಯಾವ ಥರ, ಮತ್ತು ಇದು ಮಾರಾಟ ಯಾವ ಥರ ಮಾಡಬೇಕು, ನಾಟಿ ಯಾವ ಥರ ಮಾಡಬೇಕು, ಗೊಬ್ಬರಗಳನ್ನ ಯಾವ ಥರ ಕೊಡಬೇಕು, ನೀರು ನಿರ್ವಹಣೆ, ಸೀಸನಲ್ ಮ್ಯಾನೇಜ್ಮೆಂಟು, ಸಮ್ಮರ್ಲಿ ಹೆಂಗೆ ಮಾಡಬೇಕು, ಮತ್ತು ಇದು ಯಾವುದು ವಿಂಟರು, ಹೀಗೆ ಪ್ರತಿಯೊಂದು ಮಳೆಗಾಲದ ಸಮಯದಲ್ಲಿ ಯಾವ ಥರ ಮಾಡಬೇಕು, ಹೀಗೆ ಈ ಪ್ರತಿಯೊಂದನ್ನು ಕೂಲಂಕುಷವಾಗಿ ನೀವು ತಿಳ್ಕೊಂಡು ಮಾಡಿದ್ರೆ ನಿಮಗೆ ಲಾಸ್ ಆಗಲ್ಲ ರೈತ ಮಿತ್ರರೇ. ಅದನ್ನು ಬಿಟ್ಟು ನಾನು ಬೆಳಿಬೇಕು ಅನ್ನೋ ಒಂದು ಹುಮ್ಮಸ್ಸಲ್ಲಿ ಮಾಡಬೇಕು ಅನ್ನೋ ಮನಸ್ಸಲ್ಲಿ ಆತುರವಾಗಿ ನಾನೇನೋ ಮಾಡ್ತೀನಿ, ಎಲ್ಲೋ ತಂದು ಹಾಕ್ಬಿಡ್ತೀನಿ, ಕಡಿಮೆ ಬೀಜದ ಅಂದರೆ ಬೀಜದ ಗಿಡ ದಯವಿಟ್ಟು ಯಾರೂ ಹಾಕೋಕೆ ಹೋಗ್ಬೇಡಿ. ಯಾಕೆಂದರೆ ಬೀಜದ ಗಿಡ ಹಾಕಿದ್ರೆ ಸಮಸ್ಯೆಗಳು ಜಾಸ್ತಿ ಬರ್ತವೆ, ಆಮೇಲೆ ಅದು ಅಂದರೆ ಇಳುವರಿ ಬರೋಲ್ಲ, ಸುಮಾರು ಸಮಸ್ಯೆಗಳಿದೆ. ಹಾಗಾಗಿ ಬನ್ನಿ, ನೀವು ತಿಳ್ಕೊಳ್ಳಿ. ಆಮೇಲೆ ಸಸಿ ಆಯ್ಕೆ ಯಾವ ಥರ ಮಾಡ್ಕೋಬೇಕು ಅಂತ, ಈಗ ಸಸಿಲಿ ನಿಮಗೆ ಬೀಜದ್ದು ಸಿಗ್ತದೆ, ಟಿಶ್ಯೂ ಕಲ್ಚರ್ ಸಿಗ್ತದೆ, ಹಳೆ ಕಂದುಗಳು ಸಿಗುತ್ತೆ, ಹೊಸ ಕಂದುಗಳು ಸಿಗುತ್ತೆ, ಸೆಲೆಕ್ಷನ್ ಕಂದುಗಳು ಈ ಥರ ಎಲ್ಲ ಸಿಗುತ್ತೆ. ನೀವು ಒಂದ್ಸಲಿ ನಮ್ಮ ತೋಟ ಬಂದು ಭೇಟಿ ಮಾಡಿದ್ರೆ ಅಥವಾ ನೀವು ಬಂದು ನಮ್ಮ ವಿಸಿಟ್ ಮಾಡಿದ್ರೆ ನಿಮಗೆ ಯಾವುದು ಸೂಕ್ತ ಮತ್ತು ಯಾವುದು ಯಾವ ಯಾವ ಕಾರ್ಯಗಳಿಗೆ ಅಂದರೆ ಈಗ ನಿಮ್ಗೆ ಎಲ್ಲದಕ್ಕೂ ನಾನು ಕಮರ್ಷಿಯಲಾಗಿ ಮಾಡ್ತೀನಿ, ಈಗ ಬೀಜದ ಗಿಡ ಹಾಕ್ಬಿಟ್ಟು ನಾನು ಕಮರ್ಷಿಯಲಾಗಿ ಲಕ್ಷಾಂತರ ರೂಪಾಯಿ ಬೆಳಿತೀನಿ ಅನ್ನೋಕ್ಕಾಗಲ್ಲ. ಆಮೇಲೆ ನೀವು ಮನೆಗೆ ಬೆಳಿತೀನಿ ಅನ್ನೋದು ದುಬಾರಿ ವೆಚ್ಚ ಖರ್ಚು ಮಾಡಿ ಮಾಡೋ ಅವಶ್ಯಕತೆ ಇರಲ್ಲ. ಹಾಗಾಗಿ ನಿಮ್ಮ ಆಶಯ ಏನು, ನಿಮ್ಮ ಪ್ಲ್ಯಾನಿಂಗ್ ಏನಿದೆ, ನೀವು ಎಷ್ಟು ಮಾಡಬೇಕು ಅಂದ್ಕೊಂಡಿದ್ದೀರಾ ಅನ್ನೋದ್ರ ಬೇಸಿಸ್ ಮೇಲೆ ನೀವು ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಯಾವ ಥರ ಗಿಡಗಳು ತೊಗೋಬೇಕು, ಬೀಜ ತೊಗೋಬೇಕಾ, ಟಿಶ್ಯೂ ಕಲ್ಚರ್ ತೊಗೋಬೇಕಾ, ಈ ಥರ ಸಂಪೂರ್ಣ ಮಾಹಿತಿಗಳನ್ನ ನಿಮಗೆ ಬೀಜೋಪಚಾರ ಮತ್ತು ಗಿಡ ಯಾವ ಥರ ಆಯ್ಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ. ಆನಂತರ ಈಗ ಗಿಡಗಳನ್ನ ಆಯ್ಕೆ ಮಾಡ್ಕೊಂಡಾದ್ಮೇಲೆ ನೀವು ನಾಟಿ ಮಾಡೋ ಹಂತ, ಅದಕ್ಕೆ ಗೊಬ್ಬರ ಯಾವ ಥರ ಒದಗಿಸ್ಬೇಕು ಅನ್ನೋದಕ್ಕೆ ನಿಮ್ಮ ಸಾಯಿಲ್ ಟೆಸ್ಟು ಪ್ರಮುಖವಾಗಿ ಬೇಕೇ ಬೇಕು. ಏಕೆಂದರೆ ಒಂದು ಮ್ಯಾಲಿಬ್ಡಿನಮ್ ಕೊರತೆ ಇರುತ್ತೆ ಅಂತ ನೀವು ಎಕ್ಸಾಂಪಲ್ಗೆ ಅಂದ್ಕೊಳ್ಳಿ. ಅದನ್ನು ನಾನು ಪೂರೈಕೆ ಮಾಡ್ದೇ ಗಿಡಗಳಿಗೆ ಏನೇನೋ ಮಾಡಿದ್ರೆ ಗಿಡಗಳಲ್ಲಿ ಕೆಲವು ಸಿಂಪ್ಟಮ್ಸ್ ಬರುತ್ತೆ, ರೂಟ್ ಬೆಳವಣಿಗೆ ಆಗಲ್ಲ, ಸುಮಾರು ಸಮಸ್ಯೆಗಳು ಕಾಣಿಸುತ್ತೆ. ಆಗ ನೀವು ಅನ್ಕೋತೀರಾ, ನಾನು ಗೊಬ್ಬರ ಕೊಡ್ತಾ ಇದ್ದೀನಿ, ಎಲ್ಲ ಮಾಡ್ತಾಯಿದ್ದೀನಿ, ನೀರು ಬಿಡ್ತಾ ಇದ್ದೀನಿ, ನನ್ನ ಗಿಡ ಬೆಳವಣಿಗೆ ಆಗ್ತಾಯಿಲ್ಲ, ಏನೋ ಸಮಸ್ಯೆ ಇದೆ. ಸೊ ಈ ಥರ ಸಣ್ಣ ಪುಟ್ಟ ವೇರಿಯೇಷನ್ಗಳಲ್ಲೇ ನನಗೆ ವರ್ಷಗಳು ಕಳೆದೋಗುತ್ತೆ, ಇಳುವರಿ ಬರಲ್ಲ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ಸಮಸ್ಯೆ ಆಗುತ್ತೆ, ನಮಗೆ ಪ್ರಾಪರಾಗಿ ಕೇರ್ ಮಾಡಲಿಲ್ಲ ಅಂದರೆ ಜೊಳ್ಳು ಕಾಯಿಗಳು ಜಾಸ್ತಿ ಬರ್ತದೆ, ಇಳುವರಿ ಪ್ರಮಾಣ ಕಡಿಮೆ ಆಗ್ತದೆ, ಮತ್ತು ಇದು ಏಲಕ್ಕಿ ಕಾಯಿಯ ಗಾತ್ರ ಕಡಿಮೆ ಆಗ್ತದೆ. ನೀವೆಲ್ಲ ವೀಡಿಯೋದಲ್ಲಿ ನಮ್ಮ ತೋಟದೆಲ್ಲ ನೋಡ್ತಾ ಇರ್ಬೋದು. ಆ ಥರ ಕಾಯಿಯ ಗಾತ್ರ ಚೆನ್ನಾಗಿರಬೇಕು, ಸೈಜ್ ಕ್ವಾಲಿಟಿ ಆಗಿರಬೇಕು, ಮತ್ತು ಒಳ್ಳೆ ಕಲರ್ ಬರಬೇಕು. ಈಗ ನಿಮಗೆ ಆ್ಯಪಲ್ ರೆಡ್ ಕಲರ್ ಇದೆ ಅನ್ನೋದಕ್ಕೂ ಒಂದು ಕಂಟೆಂಟ್ ಇದೆ, ಮತ್ತು ಏಲಕ್ಕಿ ಗ್ರೀನ್ ಕಲರ್ ಇದೆ ಅನ್ನೋದಕ್ಕೂ ಒಂದು ಕಂಟೆಂಟ್ ಇದೆ, ಪಿಗ್ಮೆಂಟು. ಸೊ ಅದು ಕರೆಕ್ಟಾಗಿ ಅದು ಎಕ್ಸ್ಪ್ರೆಸ್ ಆಗಬೇಕು ಅಂದರೆ, ಬರಬೇಕು ಬೀಜಗಳಿಗೆ ಏಲಕ್ಕಿಗೆ ಅಂದರೆ ನೀವು ಅದಕ್ಕೆ ಪೂರಕವಾಗಿರುವಂಥ ಆಹಾರಗಳನ್ನ ಕೊಡಬೇಕು. ಈಗ ನೋಡಿ ಅಂದಾಗ ಏಲಕ್ಕಿಲಿ ಸುಮ್ಮನೆ ಬ್ಲೈಂಡಾಗಿ ಮಾಡೋಕ್ಕಾಗಲ್ಲ, ಯಾರೋ ಹೇಳಿದ್ರು ಏನೋ ಗೊಬ್ಬರ ಹಾಕ್ತೀನಿ, ಏನೋ ಮಾಡ್ತೀನಿ, ಹಿಂಗೆ ಮಾಡೋಕ್ಕಾಗಲ್ಲ. ನಿಮ್ಮ ಪ್ರತ್ಯೇಕವಾಗಿ ಈಗ ನಮ್ಮದು ಮಂಡ್ಯ ಭಾಗ, ನಿಮ್ಮದು ತುಮಕೂರು ಭಾಗ, ನಿಮ್ಮದು ಮೈಸೂರು ಭಾಗ, ಅಲ್ಲಿ ಯಾವ ಮಣ್ಣು ಯಾವ ಥರ ಮಾಡಬೇಕು ಅನ್ನೋದು ನಾವು ಹೇಳ್ಕೊಡ್ತೀವಿ ವೈಜ್ಞಾನಿಕವಾಗಿ. ಸೊ ಅದನ್ನೆಲ್ಲ ಸಾಯಿಲ್ ಟೆಸ್ಟ್ ಕೂಡ ನಾವು ಬೇಕಾದ್ರೆ ನೀವು ಸಾಯಿಲ್ ಟೆಸ್ಟ್ ನಿಮ್ಗೆ ಮಾಡ್ಸೋಕ್ಕಾಗಲ್ಲ ಅಂದ್ರೆ ನಾವೇ ಸಾಯಿಲ್ ಟೆಸ್ಟ್ ಮಾಡಿಸ್ತೀವಿ. ಮತ್ತು ಏಲಕ್ಕಿ ನಾಟಿ ಮಾಡಿಕೊಡಿ ಅಂದರೆ ಕೂಡ ನಾವು ಏಲಕ್ಕಿ ನಾಟಿ ಮಾಡಿಕೊಡ್ತೀವಿ ನಿಮ್ಮ ತೋಟಕ್ಕೆ. ಆಮೇಲೆ ಸಂಪೂರ್ಣ ನೀವು ತೋಟ ರೆಡಿ ಮಾಡಿಕೊಡಿ. ಆಮೇಲೆ ಸರ್ ಏಲಕ್ಕಿ ಮಾರಾಟ ಮಾಡೋದಿಲ್ಲ, ಅದು ಪ್ರಶ್ನೆ. ಏಲಕ್ಕಿ ನೀವು ನಮಗೆ ಕೊಡ್ಬೋದು. ಸಂಪೂರ್ಣ ಬೆಳಿಲಿಕ್ಕೆ ಏನೇನು ಗೊಬ್ಬರಗಳು ಬೇಕು, ನಿಮ್ಮ ಕಡೆ ಸಿಗ್ತಾ ಇಲ್ಲ, ಸಾವಯವ ಗೊಬ್ಬರಗಳು ಬೇಕು ಅಂದರೂ ಕೂಡ ನಾವು ತಲುಪಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಇದನ್ನು ಕೂಡ ನೀವು ಮೇ ಜೂನ್ ಟೈಮಲ್ಲಿ ನಾಟಿ ಮಾಡೋದು ಸೂಕ್ತ. ಯಾಕೆಂದರೆ ಭಾಳ ಇದು ಆ ಟೈಮಲ್ಲಿ ಮಾಡಿದಾಗ ನಿಮಗೆ ಚೆನ್ನಾಗಿ ಗ್ರೋತ್ ಬರುತ್ತೆ, ಗಿಡ ಸಾಯಲ್ಲ. ಮತ್ತು ಇದು ನಾಟಿ ಮಾಡಿದಂಥ ಕಂದುಗಳನ್ನ, ಸೆಲೆಕ್ಷನ್ ಕಂದುಗಳನ್ನ ನಾಟಿ ಮಾಡಿದ್ರೆ ನಾವು ಹೊಸದುರ್ಗ, ಚಿತ್ರದುರ್ಗ ಸುಮಾರು ಭಾಗದಲ್ಲಿ ಕೊಟ್ಟಿದ್ದೀವಿ ಆಲ್ರೆಡಿ, ಅಲ್ಲಿ ಕಾಯಿ ಬರ್ತಾ ಇದೆ, ಅಲ್ಲೆಲ್ಲ ಬೇಗ ಬಂದ್ಬಿಡುತ್ತೆ. ಹಂಗಾಗಿ ನೀವು ಒಂದು ವಿತಿನ್ 1 ಇಯರ್ ಒಳಗಡೆಲ್ಲ ನೀವು ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗುತ್ತೆ ಏಲಕ್ಕಿ ಕಂದು ನಾಟಿ ಮಾಡಿದ್ರೆ ನಲ್ಯಾಣಿ ಗ್ರೀನ್ ಗೋಲ್ಡಲ್ಲಿ. ಆಮೇಲೆ ನೀವು ಒಳ್ಳೆ ಇಳುವರಿ ತೆಗೆದಾದ್ಮೇಲೆ ಅದನ್ನು ಹಾರ್ವೆಸ್ಟ್ ಮಾಡಿ ಚೆನ್ನಾಗಿ ಡ್ರೈ ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡಿ, ಇವತ್ತು ಕಟ್ ಮಾಡಿರೋ ಏಲಕ್ಕಿನ ಇವತ್ತೇ ಒಣಗಿಸ್ಬೇಕು, ನೀವು 2 ದಿನ 3 ದಿನ ಬಿಡೋಕ್ಕಾಗಲ್ಲ. ಆಮೇಲೆ ಯಾವ ಹಂತದಲ್ಲಿ ಹಾರ್ವೆಸ್ಟ್ ಮಾಡಬೇಕು, ಗಿಡಗಳನ್ನ ಯಾವ ಥರ ಟೈ ಅಪ್ ಮಾಡಬೇಕು, ಇದೆಲ್ಲ ವೈಜ್ಞಾನಿಕ ಸಲಹೆಗಳನ್ನ ನೀವು ತಿಳ್ಕೊಂಡಾಗ ಮಾತ್ರ ಇದರಲ್ಲಿ ಯಶಸ್ಸು ಸಾಧಿಸೋಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಹೊರತುಪಡಿಸಿ ಸುಮ್ಮನೆ ನಾನು ಎಲ್ಲೋ ಗಿಡ ತಗೊಂಬರ್ತೀನಿ, ನೀವು ಕಡಿಮೆ ದುಡ್ಡು ಎಲ್ಲೋ ಸಿಗುತ್ತೆ ಗಿಡ ಅಂದ್ಬಿಟ್ಟು ಅಲ್ಲಿ ದಯವಿಟ್ಟು ಇದು ಮಾಡಬೇಡಿ. ಕೂಲಂಕುಷವಾಗಿ ಬನ್ನಿ, ಸಂಪೂರ್ಣ ತಿಳ್ಕೊಳ್ಳಿ. ನಿಮ್ಮ ಬಯಲುಸೀಮೆ ಆಗಿದ್ದರೆ ಬಯಲುಸೀಮೆಗೆ ಯಾವ ಸೂಟ್ ಆಗುತ್ತೆ, ಎಲ್ಲಿ ಗಿಡ ಸೆಲೆಕ್ಷನ್ ಮಾಡಬೇಕು, ರೋಗಮುಕ್ತ ಗಿಡಗಳನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಈ ಥರ ನಿಮಗೆ. ಆಮೇಲೆ ಈಗ ನೋಡ್ತಾ ಇರ್ಬೋದು ನೀವು ಯಾವ ಥರ ಕಾಯಿ ಬಂದಿದೆ ನಮ್ಮ ಗಿಡದಲ್ಲಿ. ಇದು ಎಲ್ಲ ಒಳ್ಳೆ ಚೆನ್ನಾಗಿ ಇಳುವರಿ ಬಂದಿದೆ ನೋಡಿ. ಸೈಜೆಲ್ಲ ಯಾವುದು ಕಾಯೆಲ್ಲ ಎಷ್ಟು ಚೆನ್ನಾಗಿದೆ ಸೈಜು, ಅದೆಲ್ಲ ಅಷ್ಟು ಚೆನ್ನಾಗಿ ಕಾಯಿ ಬಂದಿದೆ ಮತ್ತು ಒಳ್ಳೆ ಇಳುವರಿ ಬಂದಿದೆ. ಇದೆಲ್ಲ ನೋಡಿ ಒಂದು 2 ಅಡಿ 3 ಅಡಿ ಎತ್ತರ ಇದೆ ಇದು. ಅಂದರೆ ಅಷ್ಟು ಕಾಯಿಗಳನ್ನ ಇಳುವರಿಯನ್ನು ಕೊಟ್ಟಿದೆ ನಮಗೆ. ಸುಮಾರು ಒಂದು ಗಿಡದಿಂದ 1ರಿಂದ 2 kg ಒಳ್ಳೆ ಇಳುವರಿಯನ್ನು ಕೊಟ್ಟಿದೆ. ಈ ಥರ ಒಂದು ಸದೃಢವಾಗಿ ನಾವು ಮಾಡಿದಾಗಷ್ಟೇ, ಅಂದರೆ ಪ್ರಾಪರಾಗಿ ನೀವು ಗಿಡನ ನೋಡ್ಕೊಂಡಾಗಷ್ಟೇ ನಿಮಗೆ ಒಳ್ಳೆ ಇಳುವರಿ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನು ಹೊರತುಪಡಿಸಿ ನಾನು ಸುಮ್ಮನೆ ಏನೋ ಗೊಬ್ಬರ ಕೊಡ್ತೀನಿ, ಅದನ್ನ ಮಣ್ಣಿಗೆ ಮತ್ತು ನಮಗೆ ಮ್ಯಾಚ್ ಆಗ್ತಿಲ್ಲ ಅಂದಾಗ ನಿಮ್ಗೆ ವರ್ಕೌಟ್ ಆಗಲ್ಲ. ಯಾವುದೇ ಆದರೂ ಕೂಡ ಒಂದು ಜೋಡಿ, ಒಂದು ಹೆಣ್ಣು ಗಂಡು ಒಂದು ಅಂದರೆ ಕರೆಕ್ಟಾಗಿ ಅವರಿಬ್ಬರು ಅನ್ಯೋನ್ಯವಾಗಿ ಅರ್ಥ ಮಾಡಿಕೊಂಡು ಬದುಕಿದ್ರೆ ಅದು ಸಂಸಾರ. ಇದು ಅಷ್ಟೇ, ಒಂದು ಮಣ್ಣು, ಒಂದು ಗಿಡ, ಅದ್ರ ಮಧ್ಯೆ ಗೊಬ್ಬರ, ಇವೆಲ್ಲ ನೀವು ಮಾಡೋವಂಥ ಕೆಲಸಗಳು ಸರಿಯಾಗಿ ಹೊಂದಾಣಿಕೆ ಮ್ಯಾಚ್ ಆದರೆ ಮಾತ್ರ ಅದು ಒಂದು ಒಳ್ಳೆ ಸಂಸಾರ, ಒಂದು ಸುಖ ಜೀವನ ಅಂತ ಕರಿಬೋದು. ಇಲ್ಲ ನೀವು ಏನೋ ಉಲ್ಟಾ ರಿವರ್ಸ್ ಮಾಡ್ತಾಯಿದ್ದೀರಾ, ಯಾವುದೋ ಬೇಕು ಗೊಬ್ಬರ ನೀವ್ಯಾವುದೋ ಕೊಡ್ತಾಯಿದ್ದೀರಾ, ನೀರನ್ನು ಸರಿಯಾಗಿ ಪೂರೈಕೆ ಮಾಡ್ತಿಲ್ಲ, ಹುಳುಗಳ ಕಾಟ ಏನೇನೋ ಅಂದರೆ ಅದರಲ್ಲಿ ಕೃಷಿಲಿ ಲಾಸ್ ಆಗ್ತಿರೋದೇ ರೈತರು ಅಲ್ಲಿ. ಏಲಕ್ಕಿನೂ ಅಷ್ಟೇ, ಅಕಸ್ಮಾತ್ ನೀವು ಏಲಕ್ಕಿ ಬೆಳೆದಿಲ್ಲ ಅಂದರೂ ಕೂಡ ಬೇರೆ ರೈತರು ಬೆಳೆದು ಮಾರ್ಕೆಟಿಂಗ್ ಮಾಡೋಕ್ಕಾಗ್ತಿಲ್ಲ ಅವ್ರ ಕೈಲಿ ಅಂದರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಅವ್ರು ಬೆಳೆದಿರೋ ಏಲಕ್ಕಿನ ನಾವು ನಮಗೆ ಕೊಡಿಸಿ, ನಾವು ತೊಗೋತೀವಿ ಏಲಕ್ಕಿನ. ಸೊ ಈ ಥರ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದೆಲ್ಲ ರೀತಿ ನಾವು ಅನುಕೂಲವನ್ನು ಮಾಡಿಕೊಡ್ತೀವಿ. ಸೊ ಈ ಥರ ನಿಮಗೆ ಎಲ್ಲ ರೀತಿಯ ಮಾಹಿತಿಗಳು ಹೆಚ್ಚಾಗಬೇಕು ಅಂದರೆ ನಮ್ಮ ಇದರಲ್ಲಿ ಯೂಟ್ಯೂಬಲ್ಲಿ ಸೀರೀಸಾಗಿ ನಿಮಗೆ ವೀಡಿಯೋಗಳು ಬರ್ತಾ ಇರ್ತದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೀವು ಹೆಚ್ಚಿನ ಮಾಹಿತಿ ನನ್ನ ತೋಟ ನೋಡಬೇಕು, ಅದ್ರ ಬಗ್ಗೆ ಇನ್ನೂ ಕುತೂಹಲಕಾರಿ ಸಂಗತಿಗಳನ್ನ ತಿಳ್ಕೊಬೇಕು ಅಂದರೆ ನಮ್ಮ ತೋಟವನ್ನು ಒಂದ್ಸಲ ವಿಸಿಟ್ ಮಾಡಿ, ನನ್ನ ಜೊತೆ ನೇರವಾಗಿ ಮಾತಾಡಿ. ನನ್ನ ಫೋನ್ ನಂಬರ್ ಸರ್ ಸ್ಕ್ರೀನಲ್ಲಿ ಹಾಕಿರ್ತಾರೆ, ಕಾಲ್ ಮಾಡಿ. ಕಾಲ್ ಕೆಲವು ಟೈಮಲ್ಲಿ ಕನೆಕ್ಟ್ ಆಗಲ್ಲ, ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ಬೋದು, ನಾನೇ ಕಾಲ್ ಬ್ಯಾಕ್ ಮಾಡ್ತೀನಿ. ಮತ್ತು ಅದೇ ನಾನು ಹೇಳ್ದಿರೋ ಹಾಗೆ ಒಳ್ಳೆಯ ತಳಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿಗೆ ನಮ್ಮ Nelyani Green Gold ಅನ್ನೋದು ಭಾಳ ಚೆನ್ನಾಗಿ ಸೂಟೇಬಲ್ ಆಗುತ್ತೆ ನಮ್ಮ ಈ ಜಾಗಗಳಿಗೆ. ಅದನ್ನು ಬಿಟ್ಟು ನೀವು ಬೇರೆ ವೆರೈಟಿಗಳನ್ನ ಹಾಕಿದ್ರೆ ಇಲ್ಲಿ ಅಷ್ಟು ಫಸಲು ಚೆನ್ನಾಗಿ ಬರಲ್ಲ, ಮತ್ತು ಸಮಸ್ಯೆಗಳೇ ಜಾಸ್ತಿ ಎದುರಿಸ್ಬೇಕಾಗತ್ತೆ. ಆ ಕಾರಣದಿಂದ ನಿಮಗೆ ಒಂದು ಉತ್ತಮವಾದಂಥ ತಳಿಯನ್ನು ಸೆಲೆಕ್ಟ್ ಮಾಡೋದ್ರ ಜೊತೆಗೆ ಅದಕ್ಕೆ ಸರಿಯಾದ ನಿರ್ವಹಣೆಯನ್ನು ಕೊಡಬೇಕಾಗತ್ತೆ. ಅದನ್ನು ಬಿಟ್ಟು ನಾವು ಸುಮ್ಮನೆ ಆಬಿಗೋಸ್ಕರ ಮಾಡ್ತೀನಿ ಅಂದ್ಬಿಟ್ಟು 1000 ಗಿಡ 500 ಗಿಡ ಹಿಂಗೆ ಹಾಕಬೇಡಿ. ಚೆನ್ನಾಗಿ ಕಾಪಾಡ್ಕೊಳ್ಳಿ, ಒಳ್ಳೆ ಲಾಭ ತೆಗೀರಿ. ಇದರಲ್ಲಿ ಹೇಳಲಿಲ್ವಾ ನಿಮಗೆ ಒಂದು 8ರಿಂದ 10 ಲಕ್ಷ 15 ಲಕ್ಷದವರೆಗೂ ಲಾಭ ಇದೆ ನಮಗೆ ಒಂದು ಎಕರೆಯಲ್ಲಿ ಕರೆಕ್ಟಾಗಿ ಮಾಡಿದ್ದೆ ಆದರೆ. ಇದು ನೀವು ಇನ್ನೂ ಚೆನ್ನಾಗಿ ಮಾಡ್ತೀರಾ ಅಂದರೆ 20 ಲಕ್ಷದವರೆಗೂ ಲಾಭ ರೀಚ್ ಆಗುತ್ತೆ. ಅದು ನೀವು ಒಂದು ಗಿಡದಲ್ಲಿ ಎಷ್ಟು ಏಲಕ್ಕಿ ತೆಗಿತಾ ಇದ್ದೀರಾ ಅಂತ ನಾನು ಅದನ್ನು ಹೇಳೋದು. ಇವತ್ತು 500 ರೂಪಾಯಿ ಕೆ ಜಿ ಏಲಕ್ಕಿನೂ ಇದೆ, 5,000 ರೂಪಾಯಿ, 3,000 ರೂಪಾಯಿ, 4,000 ರೂಪಾಯಿ ಕೆ ಜಿ ಏಲಕ್ಕಿನೂ ಇದೆ. ಅದು ನೀವು ಕೊಡುವಂಥ ಆ ಗುಣಮಟ್ಟ, ನೀವು ಮಾರಾಟ ಮಾಡುವ ಜಾಗ, ಆ ಸೀಸನ್ ಮೇಲೆ ನಿರ್ಧಾರ ಆಗಿರುತ್ತೆ. ಸೊ ಆ ಕಾರಣದಿಂದ ನಾವು ಏಲಕ್ಕಿ ಒಂದು ಬೆನಿಫಿಟ್ ಏನು ಅಂದರೆ ನಮಗೆ ಇವತ್ತು ಕಟ್ ಮಾಡಿರೋ ಏಲಕ್ಕಿನ ಇವತ್ತೇ ಮಾರಾಡಬೇಕು, ಹಣ್ಣಿನ ಬೆಳೆ ತರಕಾರಿ ಬೆಳೆಗಳ ಥರ ಹಾಳಾಗ್ಬಿಡುತ್ತೆ ಅನ್ನೋಂಗಿಲ್ಲ. ನೀವು ಮಿನಿಮಮ್ 1ರಿಂದ 2 ವರ್ಷ ಆರಾಮಾಗಿ ಒಂದು ಕಡೆ ಒಳ್ಳೆ ರೀತಿಯಲ್ಲಿ ಸ್ಟೋರ್ ಮಾಡಿದ್ರೆ, ಒಳ್ಳೆ ಕಂಡೀಷನಲ್ಲಿ ಡ್ರೈ ಮಾಡಿದ್ರೆ ಅದನ್ನು ಇಟ್ಕೊಂಡು ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ, ಯಾವಾಗ ಒಳ್ಳೆ ಬೆಲೆ ನಿಮಗೆ ಸಿಗುತ್ತೆ, ಆ ಸಮಯದಲ್ಲಿ ನೀವೇನು ಮಾಡ್ಬೋದು, ಅದನ್ನು ಮಾರಾಟ ಮಾಡ್ಬೋದು. ಸೊ ಈ ಕಾರಣದಿಂದ ಎಲ್ಲದರಿಂದ ರೈತಗೆ ಅನುಕೂಲ. ಇದೊಂಥರ ಚಿನ್ನ ಇದ್ದಂಗೆ, ನಮ್ಮ ತೋಟದಲ್ಲಿ ಚಿನ್ನ ಬೆಳೆದಂಗೆ. ನೀವು ಎಷ್ಟು ಒಂದು 2 kg, 3 kg, 5 kg, ಒಂದು 10 kg ಮಾರ್ಬಿಟ್ರು ನನಗೆ ಇವತ್ತು ಒಂದು 2,000 ರೂಪಾಯಲ್ಲಿ ಮಾರ್ಬಿಟ್ರು ಅರೌಂಡ್ ನನಗೆ 20,000 ದುಡ್ಡು ಸಿಗುತ್ತೆ. ಒಂಥರ ತಿಂಗ್ಳಿಗೆ ಒಂದು 10 kg ಮಾಡ್ಕೊಂಬಂದ್ರೆ ನಿಮ್ಗೆ 20,000 ಒಂಥರ ಇದು ಈ ಸ್ಯಾಲ್ರಿ ಥರ ಕ್ರೆಡಿಟ್ ಆಗ್ತಾ ಬರುತ್ತೆ. ಈ ಕಾರಣದಿಂದ ನೀವು ಇದರಲ್ಲಿ ಲಾಸ್ ಆಗುತ್ತೆ, ಸಮಸ್ಯೆ ಅಥವಾ ನನಗೆ ಬೆಳೆಯೋಕ್ಕಾಗಲ್ಲ, ಈ ಥರ ಮೊದಲು ಭಯಗಳನ್ನ ದೂರ ಮಾಡ್ಕೊಳ್ಳಿ. ರೋಗ ಅಂತ ಬಂದಾಗ ಇದರಲ್ಲಿ ರೋಗ ಯಾವುದು ಬರಲ್ಲ. ಕೀಟ ಸಮಸ್ಯೆಗಳು ನಿಮ್ಮ ಅಲ್ಲಿನ ಇದ್ರ ಮೇಲೆ ಸಣ್ಣ ಪುಟ್ಟ ಕೀಟ ಬಾಧೆಗಳಿರುತ್ತೆ, ಅದನ್ನು ಕಂಟ್ರೋಲ್ ಮಾಡ್ಕೋಬೋದು ಆರ್ಗ್ಯಾನಿಕಲಿ.
ನಮಗೆ Nelyani Green Gold ಅಂತ ಯಾವ ರೀತಿ ಪತ್ತೆ ಹಚ್ಚೋದಂದರೆ, ಎಲೆ ಬಂದು ಡಾರ್ಕ್ ಗ್ರೀನ್ ಇರುತ್ತೆ ನೋಡಿ, ಕಾಣಿಸ್ತಾ ಇರ್ಬೋದು. ಎಲೆ ಎಲ್ಲ ಬಂದು ಡಾರ್ಕ್ ಗ್ರೀನ್ ಇರುತ್ತೆ ಮತ್ತು ಎಲೆ ಬಂದು ಅಗಲ ಬರುತ್ತೆ ನಿಮಗೆ, ಸರಿನಾ? ಇದೆಲ್ಲ ಈಗ ಕಂದನ್ನು ತೆಗೆದು ಈಗ ನಮ್ಮ ಲಾಸ್ಟ್ ಇಯರ್ ಕಂದೆಲ್ಲ ಕೊಟ್ಟು ಇದನ್ನು ಈಗ ಬಿಟ್ಟಿರೋದು ಬರೀ ಇದು ಒಂದು ಬಿಟ್ಟಿದ್ವಿ. ಸೊ ಈಗ ಎಲ್ಲ ನೋಡಿ ಸೈಡಲ್ಲೆಲ್ಲ ಕಾಣಿಸ್ತಾ ಇರ್ಬೋದು ನಿಮ್ಗೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನೋಡಿ, ಇದೆಲ್ಲ ಮೊಳಕೆ ಕಂದುಗಳು. ಮತ್ತು ನಮಗೆ ರೋಗ ಏನಾದ್ರು ಇದೆಯಾ ಅಂತ ನಾವು ಪರಿಶೀಲನೆ ಮಾಡಬೇಕು ಅಂದರೆ ಈ ಹೊಸ ಕಂದುಗಳು ಬರ್ತಿರುತ್ತಲ್ಲ, ಈ ಹೊಸ ಕಂದುಗಳನ್ನ ಸುಳಿ ಚೆಕ್ ಮಾಡಬೇಕು. ಸುಳಿ ಮತ್ತು ಎಲೆ ಅದ್ರಲ್ಲೇನಾದ್ರು ರೋಗ ಇದೆಯಾ ಈ ಕಾಂಡಗಳಲ್ಲಿ ನೋಡಿ, ಇದೆಲ್ಲ ನಿಮಗೆ ಕಾಣಿಸ್ತಾ ಇರ್ಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸೊ ಹಂಗಾಗಿ ಆ ತೋಟದಲ್ಲಿ ನಾವು ರೋಗ ಇಲ್ಲ ಅಂತ ನಾವು ಅದರಿಂದ ಕನ್ಸಿಡರೇಷನ್ ಮಾಡ್ಬೋದು, ಸರಿನಾ? ನೋಡಿ, ಇದೆಲ್ಲ ಎಷ್ಟು ಫ್ರೆಶ್ ಆಗಿ ಬರ್ತಾ ಇದೆ. ನೀವು ನೋಡಿಕೊಂಡು ಬಂದು ನಾವು ಬುಕ್ಕಿಂಗ್ ಮಾಡಿಕೊಂಡ್ರೆ ನಿಮ್ಗೆ ಈ ಥರ ಸೆಲೆಕ್ಷನ್ ಕಂದುಗಳನ್ನ ನಾವು ಕೊಡ್ತೀವಿ. ನೋಡಿ, ಇದರಲ್ಲಿ ನೋಡಿ, ಇದು ಒಂದೇ ಒಂದು ಬಿಟ್ಟಿದ್ವಿ ಚಿಕ್ಕದು. ನೋಡಿ, ಈಗ ಎಲ್ಲ ಒಂದು 8ರಿಂದ 10 ಕಂದುಗಳು ಡೆವಲಪ್ ಆಗ್ತಾ ಇದೆ ಈ ಥರ ಒಂದು. ಈಗ ನೋಡಿ, ಇದೆಲ್ಲ ಬಂದು ಇದೆಲ್ಲ ಕಿತ್ತಿರುವಂಥದ್ದು. ಲಾಸ್ಟ್ ಟೈಮ್ ಒಂದು 80ರಿಂದ 100 ಕಂದುಗಳನ್ನ ತೆಗೆದುಬಿಟ್ಟು ಬರೀ ಒಂದು ಬಿಟ್ಟಿದ್ದೀವಿ, ಈಗ ತಿರ್ಗಾ ಅದೆಲ್ಲ ರೀಡೆವಲಪ್ಮೆಂಟ್ ಆಗ್ತಾ ಇದೆ. ಇದ್ರ ಬಗ್ಗೆ ನೀವು ಈಗ ನನಗೆ ಡೌಟ್ ಇದೆ, ಸಮಸ್ಯೆಗಳಿದೆ ಅಂದರೆ ಅದ್ರ ಬಗ್ಗೆ ಏನಾದ್ರು ಇದಿದೆ ಸಮಸ್ಯೆಗಳು ಅಥವಾ ಅದ್ರ ಬೆಳೆಯೋದ್ರ ಬಗ್ಗೆ ಕಾಲ್ ಮಾಡಿ ತಿಳ್ಕೊಬೋದು. ಆಮೇಲೆ ನಿಮಗೆ ಗಿಡಗಳು ಬೇಕು ಅಂದರೂ ಕೂಡ ನಿಮ್ಗೆ ಎಲ್ಲ ರೀತಿ ಸಪ್ಲೈ ಕೊಡ್ತೀವಿ. ಚಕ್ಕೆ, ಲವಂಗ, ಜಾಯಿಕಾಯಿ, ಏಲಕ್ಕಿ, ಮೆಣಸು ಈ ಥರ ಎಲ್ಲ ಥರ ಗಿಡಗಳನ್ನ ನಾವು ಸಪ್ಲೈ ಮಾಡಿಕೊಡ್ತೀವಿ. ಒಂದ್ಸರಿ ನೋಡಿ ಬನ್ನಿ, ವಿಸಿಟ್ ಮಾಡಿ ತೊಗೊಳೋದ್ರಿಂದ ನಿಮಗೆ ಒಳ್ಳೆ ಅನುಕೂಲ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.